ಕಾರಹಳ್ಳಿವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ರಾಜೇಂದ್ರ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತರ ಅವಧಿಗೆ ಆಡಳಿತ ಮಂಡಳಿಗೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಹನ್ನೆರಡಕ್ಕೆ ಹನ್ನೆರಡು ಸ್ಥಾನವನ್ನ ಜೆಡಿಎಸ್ ಬೆಂಬಲಿತರು ಜಯಗಳಿಸಿದರು. ಆದರೆ ಆಡಳಿತ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ ಚುನಾವಣಾ ಪ್ರಕ್ರಿಯೆ ನಡೆದು ಅಧ್ಯಕ್ಷ ಸ್ಥಾನಕ್ಕೆ ರಾಜೇಂದ್ರ, ಉಪಾಧ್ಯಕ್ಷ ಸ್ಥಾನಕ್ಕೆ ಆನಂದಪ್ಪ ನಾಮಪತ್ರ ಸಲ್ಲಿಸಿದರು. ಮತ್ತೆ ಯಾವುದೇ ನಾಮಪತ್ರ ಸಲ್ಲಿಕೆಯಾಗದ ಕಾರಣ ಅಧ್ಯಕ್ಷರಾಗಿ ರಾಜೇಂದ್ರ, ಉಪಾಧ್ಯಕ್ಷರಾಗಿ ಆನಂದಪ್ಪ ಅವಿರೋಧವಾಗಿ ಆಯ್ಕೆಯಾದರು. ಇದೇ ವೇಳೆಯಲ್ಲಿ ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷರು ವಿಎಸ್ಎಸ್ಎನ್ ಕಾರಹಳ್ಳಿ ನಿರ್ದೇಶಕರು ಆದ ದೇವರಾಜ್ ಸ್ವಾಗತಿಸಿದರು. ಹಾಗೆ ನಿಕಟಪೂರ್ವ ಅಧ್ಯಕ್ಷರಾದ ಮಂಜುನಾಥ್ ಮಾತನಾಡಿ ನೂತನ ಅಧ್ಯಕ್ಷರಿಗೆ ಶುಭ ಕೋರಿ ಮುಂದೆ ಸಂಘದ ಚಟುವಟಿಕೆಯಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡರು. ಸಹಕಾರ ಸಂಘ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನಕ್ಕೆ ತರಲು ಶಕ್ತಿ ನೀಡಲಿ ಎಂದರು. ನೂತನವಾಗಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ರಾಜೇಂದ್ರ ಮಾತನಾಡಿ, ನಮ್ಮ ರೈತರಿಗೆ ಸಮಯಕ್ಕೆ ತಕ್ಕಂತೆ ರಸಗೊಬ್ಬರ ಕೊಡ್ತಕ್ಕದ್ದು, ರೈತರಿಗೆ ಸಿಗುವ ಸವಲತ್ತು ನೀಡುವುದು, ಬ್ಯಾಂಕ್ಗೆ ಹೆಚ್ಚಿನ ಠೇವಣಿ ಮಾಡಿಸುವುದು, ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲ ಸವಲತ್ತು, ಸಹಕಾರಕ್ಕೆ ಸಂಘಕ್ಕೆ ಉತ್ತಮ ಕಟ್ಟಡ ಹಾಗೂ ಸಹಕಾರ ಸಂಘವನ್ನ ಗ್ರಾಮಾಂತರ ಜಿಲ್ಲೆಯಲ್ಲಿ ಒಂದೇ ಒಂದನೇ ಸ್ಥಾನಕ್ಕೆ ತರುವ ಪ್ರಯತ್ನ ಎಲ್ಲರೂ ಸಹಕಾರದಿಂದ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. Yeliyur Radhakrishna, N K S T V four news, Devanahalli.
ಏನಂತಂದರೆ ಮುಖ್ಯವಾಗಿ ನಮ್ಮ ಒಂದು ರೈತರಿಗೆ ಮೊದಲನೇದಾಗಿ ಸಮಯಕ್ಕೆ ತಕ್ಕಂಗೆ ರಸಗೊಬ್ಬರಗಳನ್ನ ಕೊಡೋಂಥದ್ದು, ಇನ್ನು ಇನ್ನೊಂದು ವಿಶೇಷವಾಗಿ ಒಂದು ಪೆಸ್ಟಿಸೈಡ್ ಒಂದು ಒಂದು ಸ್ಟೋರು ಮಾಡೋದಕ್ಕೆ ನಾವು ಶ್ರಮಪಟ್ಟು ಆ ಒಂದು ನಿಟ್ಟಿನಲ್ಲಿ ರೈತರಿಗೆ ಮುಖ್ಯವಾಗಿ ಏನೇನು ಬೇಕಾಗುತ್ತಕ್ಕಂಥ ಆ ಒಂದು ವಸ್ತುಗಳನ್ನ ಸಮಯಕ್ಕೆ ತಕ್ಕಂಗೆ ಕಡಿಮೆ ದರದಲ್ಲಿ ಏನು ನಮ್ಮ ಕಂಪ್ನಿಗಳಿಂದ ಬರ್ತಾವೋ ಆ ಒಂದು ಕಂಪ್ನಿಗಳ ಒಂದು ಇದಿಲ್ಲದೆ ನಾವು ಸತತವಾಗಿ ಆ ನಮ್ಮ ಏನು ಸಬ್ಸಿಡಿ ಬರುತ್ತೋ ಆ ಒಂದು ಇದನ್ನು ನಮ್ಮ ರೈತರಿಗೆ ನೇರವಾಗಿ ತಲುಪಿಸೋದಂಥದ್ದು ಒಂದು. ಎರಡನೇದು, ನಮ್ದು ಈಗಾಗಲೇ ನಮ್ಮದು ಒಂದು ಬ್ಯಾಂಕಾಗಿ ಪರಿವರ್ತನೆ ಆಗಿರತಕ್ಕಂಥ ಇದರಿಂದ ಹೆಚ್ಚಿನ ರೀತಿಯಲ್ಲಿ ಠೇವಣಿ ಇಡಿಸ್ತಕ್ಕಂಥದ್ದು. ಅದೇ ರೀತಿ ನಾವು ಆ ಸ್ತ್ರೀ ಶಕ್ತಿ ಸಂಘಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಒದಗಿಸಿ ಆ ಒಂದು ಮ ಸ್ತ್ರೀ ಸ್ತ್ರೀಯರಲ್ಲಿ ಒಂದು ಹೆಚ್ಚಿನ ಉತ್ತೇಜನ ಕೊಟ್ಟು ಅವ್ರನ್ನ ಅಭಿವೃದ್ಧಿ ಮಾಡತಕ್ಕಂಥದ್ದು ಒಂದು. ಅಲ್ಲದೆ ಇನ್ನೂ ನಮಗೆ ಒಂದು ಈ ಕಟ್ಟಡ ಈಗಾಗಲೇ ಇನ್ನು ಹಿಂದಿನ ಒಂದು ವರ್ಷದಲ್ಲಿ ಒಂದು ಕಟ್ಟಡ ಸ್ಥಾಪನೆ ಆಗಿದ್ರು ಇನ್ನೂ ನಮ್ಮ ಕಟ್ಟಡದ ಸಮಸ್ಯೆ ಇನ್ನೂ ಒಂದು ಇದೆ. ಒಂದು ಎರಡು ಒಂದು ಕಟ್ಟಡ ಕಟ್ಟಬೇಕಾಗ್ತದೆ. ಅದು ಎಲ್ಲರ ಸಹಕಾರ ಹಾಗೂ ನಮ್ಮ ಹಿರಿಯರು, ನಮ್ಮ ಈಗ ಈಗಾಗಲೇ ಈಗ ನಮ್ಮ ಸಂಘಕ್ಕಾಗಿ ದುಡ್ದಿರೋಂಥವ್ರು ಇರ್ಬೋದು ಅಥವಾ ಇನ್ನೂ ಮುಂದೆ ಬರೋಂಥವ್ರು ಇರ್ಬೋದು, ಪ್ರತಿಯೊಬ್ಬರು ಸಲಹೆ ತಗೊಂಡು ಆ ಒಂದು ಸಂಘದ ಕಟ್ಟಡ ಒಂದು ಮಾಡೋದಕ್ಕೆ ಅದೊಂದು ಶ್ರಮ ಪಡ್ತಾಯಿದ್ವಿ. ವಿಶೇಷವಾಗಿ ನಮ್ಮ ಒಂದು ಎಲ್ಲ ಒಂದು ನಿಟ್ಟಿನಲ್ಲಿಯೂ ನಮ್ಮ ಸಂಘ ಒಂದು ನಮ್ಮ ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಒಂದು ತಲೆ ಎತ್ತಬೇಕು ಅನ್ನೋಂಥದ್ದು ಒಂದು ನನ್ನ ಅಭಿಲಾಷೆ.
ಬರ್ತಾ ಇದೆ, ಉಚಿತವಾಗಿ ಬರ್ತಾ ಇದೆ. ನಮ್ಮ ನಮಗೂ ಇಲ್ಲಿ ಉಚಿತವಾಗಿ ಬಂದಾಗ ನಾವು ಮತ್ತೆ ಅದಕ್ಕೆ ನಾವು ಏನು ಈ ಬ್ಯಾಲೆನ್ಸು ಅಮೌಂಟು ಉಳಿದಿರ್ತದೋ ಅದನ್ನೆಲ್ಲ ಅಡ್ಜಸ್ಟ್ ಮಾಡಿ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಯಾರಿಗೂ ತೊಂದರೆ ಇಲ್ದಂಗೆ ಪ್ರತಿಯೊಬ್ಬರಿಗೂ ಒಂದು ರೇಷನ್ ಅವ್ರದ್ದು ಒದಗಿಸ್ತಕ್ಕಂಥ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಈಗಲೂ ಮುಂದೇನೂ ಅದನ್ನು ಮುಂದುವರಿಸ್ತೀವಿ. ಯಾವುದೇ ಒಬ್ರಿಗೂ ತೊಂದರೆ ಆಗ್ದಂಗೆ ಅದು ನೋಡ್ಕೊಳ್ತೀವಿ. ಆಯಾ ಟೈಮ್ಗೆ ಯಾವ ಬಿತ್ತನೆ ಕಾಲದಲ್ಲಿ ಯಾವ ಯೂರಿಯಾ ಯಾವಾಗ ಬೇಕಾಗ್ತದೆ ಅಥವಾ ಡಿ ಎ ಪಿ ಯಾವಾಗ ಬೇಕಾಗ್ತದೆ ಅಥವಾ ವಾಟರ್ ಸೊಲ್ಯೂಬಲ್. ಇತ್ತೀಚಿನ ದಿನಗಳಲ್ಲಿ ನಮ್ಮ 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 ಸಂಘದ ವ್ಯಾಪ್ತಿಯಲ್ಲಿ ಸುಮಾರು ದಾಳಿಂಬೆ ಗಿಡ ಇರ್ಬೋದು, ಹೂವಿನ ಗಿಡ ಇರ್ಬೋದು, ದ್ರಾಕ್ಷಿ ಗಿಡ ಇರ್ಬೋದು, ವಿಶೇಷವಾದಂಗೆ ಹೆಚ್ಚಿನ ರೀತಿ ಬೆಳೀತಾರೆ. ಅವರೆಲ್ರಿಗೂ ಈಗ ಇಲ್ಲಿ ಇಲ್ಲಿ ಚಿಕ್ಕಬಳ್ಳಾಪುರ, ದೇವನಹಳ್ಳಿ ಇಲ್ಲಿ ಹೋಗಿ ತರ್ತಾರೆ. ಅದನ್ನು ನಮ್ಮೂರಿನಲ್ಲೇ ನಮ್ಮ ಸಂಘದಲ್ಲೇ ಸಿಕ್ಕಿ ಅವ್ರಿಗೆ ಅನುಕೂಲ ಆಗಬೇಕಂತದ್ದು ನಮ್ಮ ಉದ್ದೇಶ. ಈಗೇನೇ ನಮ್ಮ ಸಾಲ ವಿತರಣೆ ಆಗಿರ್ತಕ್ಕಂಥದ್ದು ಆ ಇದರಲ್ಲಿ ವಿಶೇಷವಾಗಿ ಗೋಲ್ಡ್ ಲೋನ್ ಇರ್ಬೋದು ಅಥವಾ ಈ ಒಂದು ನಮ್ಮ ಇದು ನಮ್ಮ ಬಿ ಡಿ ಸಿ ಬ್ಯಾಂಕ್ ಇರ್ತಂಥ ಕೊಡ್ತಕ್ಕಂಥ ಮಧ್ಯಮಾವಧಿ ಸಾಲ ಇರ್ಬೋದು, ಇವೆಲ್ಲನೂ ಈಗ ಏನು ನಡೀತಾ ಇದೆ ಆ ಒಂದು ಇನ್ನೂ ಹೆಚ್ಚಿನ ರೀತಿ ನಾವು ಕೊಡೋದು ಶ್ರಮ ಪಡಿಸ್ತೀವಿ. ನಮ್ಮ ಹೆಸರು ಸಿ ರಾಜೇಂದ್ರ ಅಂತ ಅಂದ್ಬಿಟ್ಟು. ಈಗಾಗಲೇ ನಾನು ಎರಡು ಸಾರಿ ನಾನು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀನಿ. ಹತ್ತು ವರ್ಷಗಳ ಕಾಲ ಸೇವೆ ಮಾಡಿದ್ದೀನಿ. ಅದಲ್ಲದೆ ನಾನು ಒಂದು ಸಾರಿ ಅಧ್ಯಕ್ಷರಾಗಿಯೂ ಸೇವೆ ಮಾಡಿದ್ದೀನಿ. ನಮಗೆ ಈ ಒಂದು ಅನುಭವ ಇರ್ತಕ್ಕಂಥ ಇರೋದ್ರಿಂದ ಎಲ್ಲರ ಒಂದು ಸಲಹೆ ಮೇರೆಗೆ ಈ ಒಂದು ಸಂಘನ ಅಭಿವೃದ್ಧಿ ಮಾಡೋದರಲ್ಲಿ ನಾನು ಯಾವುದೇ ರೀತಿ ಮೀನಾಮೇಷ ಎಣಿಸ್ದಂಗೆ ನಾವು ಶ್ರಮಪಟ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಹೇಳ್ತಾ ಇದ್ದೀನಿ.
ಗ್ರಾಮಸ್ಥರೆಲ್ಲ ಸೇರಿ ಏನು ಈ- ಇದೀಗ ತಾನೇ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸ್ನೇಹಿತರು, ಆತ್ಮೀಯರು ಆದಂಥ ಶ್ರೀಯುತ ರಾಜೇಂದ್ರ ಅವರೇ, ಇದೀಗ ತಾನೇ ತ- ಅಧಿಕಾರ ಸ್ವೀಕರಿಸ್ತಕ್ಕಂಥ ಉಪಾಧ್ಯಕ್ಷರಾದಂಥ ಆನಂದಪ್ಪನವರೇ, ನಮ್ಮ ಹಿರಿಯ ನಿರ್ದೇಶಕರು, ಮಾರ್ಗದರ್ಶಕರಾದಂಥ ಶ್ರೀಯುತ ಎ ದೇವರಾಜ್ ಅವರೇ, ಪಂಚಾಯಿತಿ ಅಧ್ಯಕ್ಷರಿಗೆ ಹೋಗಿ ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘದ ಚಟುವಟಿಕೆಗಳನ್ನ ಹೆಚ್ಚಿನ ರೀತಿಯಲ್ಲಿ ನಡೆಸಿ ಇನ್ನೂ ಹೆಚ್ಚಿಗೆ ನಮ್ಮ ಜಿಲ್ಲೆಯಲ್ಲೇ ಒಂದು ಆ, ಪ್ರಪ್ರಥಮ ಸೊಸೈಟಿ ತರೋದಕ್ಕೆ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಲಿಕ್ಕೆ ಇವರಿಗೆಲ್ಲ ದೇವರು ಶಕ್ತಿ ಕೊಡಲಿ. ಇದಕ್ಕೆಲ್ಲ ನಮ್ಮೆಲ್ಲರ ಸಹಕಾರ ಇರ್ತದೆ. ಹೆಚ್ಚು ಅದಕ್ಕೆ ಎಲ್ಲಕ್ಕಿಂತ ಹೆಚ್ಚಾಗಿ ಅದಕ್ಕೆ ಆ, ನಮ್ಮ ಅಧ್ಯಕ್ಷರು ಈ ಸ್ವಲ್ಪ ಜಾಸ್ತಿ ಒಲವು ಕೊಟ್ಟು ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಏನವೆ, ಇನ್ನು ಮುಂದೆ ಇನ್ನೂ ಕಟ್ಟಡ ಕಟ್ಟಬೇಕು, ಅಲ್ಲಿರೋ ರೇಷನ್ ತಗೊಂಬಂದು ಇಲ್ಲಿ ಒಂದು ಕಟ್ಟಡ ಕಟ್ಟಿ ಇಲ್ಲಿ ಕೊಡೋಕ್ಕೆ ಶುರು ಮಾಡಬೇಕು ಮತ್ತು ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಮಾಡೋಕ್ಕೆ ಬೇಕಾದಷ್ಟಿದೆ. ಹಂಗಾಗಿ ಎಲ್ಲ ಸೇರಿ ಎಲ್ಲ ನಿರ್ದೇಶಕರನ್ನ ಜೊತೆಯಲ್ಲಿ ಕರ್ಕೊಂಡೋಗಿ ಎಲ್ಲರೂ ಒಮ್ಮತದಿಂದ ಮಾಡಿ ಅವರು ಈ ಕಾರ್ಯದಲ್ಲಿ ಯಶಸ್ವಿ ಆಗ್ತಾರೆ. ಎಲ್ಲ ಹಿರಿಯ ನಿರ್ದೇಶಕರುಗಳಿದ್ದಾರೆ. ನಮ್ಮ ಮಹಿಳಾ ಜೆ ಡಿ ಎಸ್ ಅಧ್ಯಕ್ಷರಾದಂಥ ಮೀನಾಕ್ಷಮ್ಮನವರು ಇದ್ದಾರೆ. ಎಲ್ಲರೂ ಮಾರ್ಗದರ್ಶನ, ಎಲ್ಲರೂ ಶ್ರಮ ಇನ್ನು ತಗೊಂಡು ಹೋಗ್ತಾರೆ. ಇನ್ನು ಐದು ವರ್ಷದಲ್ಲಿ ಇನ್ನು ಸಂಘ ಉತ್ತಮ ಮಟ್ಟಕ್ಕೆ ಬೆಳೆದು ನಮ್ಮ ಊರಿಗೆ ಒಂದು ಒಳ್ಳೆಯ ಹೆಸರು ತರ್ತಾರೆ ಅಂತ ಹೇಳಿ ಹಾರೈಸ್ತಾ, ನಾನು ಈ ದಿವಸ ನನ್ನ ನನ್ನನ್ನು ಚುನಾಯಿತರಾಗಿ ಐದು ವರ್ಷದಿಂದ ಏನು ನನ್ನ ಚುನಾಯಿತ ಮಾಡಿ ನನಗೇನು ಅಧಿಕಾರ ಕೊಟ್ಟಿದ್ರಿ, ಅದನ್ನು ದೇವರು ಸಾಧ್ಯವಾದಷ್ಟು ಮಟ್ಟಿಗೆ ಯಶಸ್ವಿಯಾಗಿ ನಿರ್ವಹಿಸಿದ್ದೀನಿ ಅನ್ನೋ ಒಂದು ತೃಪ್ತಿ ಇದೆ. ಅದಕ್ಕೆ ಕಾರಣ ನೀವೆಲ್ಲನೂ. ಇದಕ್ಕೆ ಕಾರಣ ಅಂತ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ.